ನಮಸ್ಕಾರ, ವಾಯ್ಸ್ ಕೇಳಿಸ್ತಿದೆಯಾ? Good morning to all. ನಾವಿವತ್ತು ಪಿ ಸಿ ಮತ್ತು ಪಿ ಎಸ್ ಐಗೆ ಸಂಬಂಧಪಟ್ಟಂತೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿನಲ್ಲಿ ಕ್ವಶನ್ಸ್ ಹೇಗೆ ಬರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಕ್ಲಾಸ್ಗೆ ಮೂವ್ ಆಗೋದಕ್ಕಿಂತ ಆಗಿ ನಮ್ಮ Ramesh Academy ಆ್ಯಪ್ನಲ್ಲಿ ಈಗಾಗಲೇ ಸಿಗೆ ಮತ್ತು ಪಿ ಎಸ್ ಐಗೆ ಆನ್ಲೈನ್ ಕೋರ್ಸ್ ಬ್ಯಾಚ್ ಕೋರ್ಸ್ನ ವಿಶೇಷತೆ ಏನಂತಂದರೆ ಪಠ್ಯಕ್ರಮ ಆಧಾರಿತ ಬೋಧನೆ ಇರುತ್ತೆ, ಅನುಭವಿ ಶಿಕ್ಷಕರಿಂದ ಬೋಧನೆ ಇರುತ್ತೆ ಇರುತ್ತೆ ಅಂತಂದರೆ ವಾರ ಒಂದು ಹಾಗೆ ಪಿ ಡಿ ಎಫ್ ನೋಟ್ಸ್ ಕೂಡ ಲಭ್ಯ ಇರುತ್ತೆ. ಕೋರ್ಸ್ನ ಸದುಪಯೋಗ ಪಡಿಸ್ಕೊಳ್ತೀರ ಅಂತ ಹೇಳ್ತಾ ಒಂದು ವರ್ಷದವರೆಗೂ ನಿಮಗೆ ಅವೈಲಬಿಲಿಟಿ ಇರುತ್ತೆ. ನಾವು ಕ್ವಶನ್ಸ್ ಮೂವ್ ಆಗೋಣ. ಆಡಿಬಲ್ ಕೇಳಿಸ್ತಾ ಇದೆಯಲ್ಲ ವಾಯ್ಸ್? ಮೊದಲಿನ ಪ್ರಶ್ನೆ ನೋಡೋಣ. ಮೊದಲಿನ ಪ್ರಶ್ನೆ ಹೇಗಿದೆ ನೋಡಿ, ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡ್ತಾ ಹೋಗಿ. ಬ್ಲೂಟೂತ್ ತಂತ್ರಜ್ಞಾನ ಯಾವ ಅಲೆಯ ಮೇಲೆ ಕಾರ್ಯನಿರ್ವಹಿಸುತ್ತದೆ? ಆಪ್ಷನ್ ಬಿ ಮೈಕ್ರೋವೇವ್ ಅಲೆಗಳು, ಇನ್ಫ್ರಾರೆಡ್ ಅಲೆಗಳು, ಸಿ ವೈಲೆಟ್. ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿ. ನಾವು ಮಾತಾಡ್ತಿರೋದು ಬ್ಲೂಟೂತ್ ಟೆಕ್ನಾಲಜಿ ಯಾವೊಂದು ವೇವ್ಸ್ ಆಧಾರದ ಮೇಲೆ ವರ್ಕ್ ಮಾಡುತ್ತೆ.
Radio waves, microwaves, infrared waves, ultraviolet ಅಲೆಗಳಂತಿದೆ. ಇದಕ್ಕೆ ಸರಿಯಾದಂಥ ಉತ್ತರ ರೇಡಿಯೋ ವೇವ್ಸ್. ಟೆಕ್ನಾಲಜಿ ಮೇಲೆ ರೇಡಿಯೋ ವೇವ್ಸ್ ಏನು ವರ್ಕ್ ಮಾಡುತ್ತೆ ಇದು. ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ಹೇಗಿದೆ ನೋಡಿ, ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಇರ್ತಕ್ಕಂಥ ಫೈವ್ ಜಿ ಟೆಕ್ನಾಲಜಿ ಏನಿದೆ, ಈ ಫೈವ್ ಜಿ ಟೆಕ್ನಾಲಜಿ ಮುಖ್ಯ ಇದು ಮುಖ್ಯವಾಗಿ ಯಾವುದಕ್ಕಾಗಿ ಬಳಸಲಾಗ್ತದೆ ಅಂತ. ಆಪ್ಷನ್ ಎ ಕೃಷಿ, ಆಪ್ಷನ್ ಬಿ ವೇಗದ ಮೊಬೈಲ್ ಸಂವಹನ, ಗಣಿಗಾರಿಕೆ, ಆಪ್ಷನ್ ಡಿ. ಇದಕ್ಕೆ ಸರಿಯಾದಂಥ ಉತ್ತರ ವೇಗವಾದಂತಹ ಮೊಬೈಲ್ ಸಂವಹನ. ಫಸ್ಟ್ ಕಮ್ಯುನಿಕೇಷನ್ ಆಗಬೇಕಂತಂದರೆ ಟೆಕ್ನಾಲಜಿನ ನಾವು ಗೊತ್ತಿದೆ. ಫೈವ್ ಜಿ ಟೆಕ್ನಾಲಜಿನಲ್ಲಿ ಸ್ಪೀಡ್ ಇರುತ್ತೆ. ಒಂದು ಒಂದು ವಿಶೇಷತೆ ಏನಂತಂದರೆ, ವಿಶೇಷತೆ ನೋಡ್ತಾ ಹೋಗೋದಾದರೆ ಸ್ಪೀಡ್ ತುಂಬ ಇರುತ್ತೆ, ತುಂಬ ಚೆನ್ನಾಗಿ ನಮ್ಗೆ ಸಿಗ್ತಾ ಹೋಗುತ್ತೆ. ಯಾಕಂದರೆ ಟೆಕ್ನಾಲಜಿ ಹೋದಂಗೆಲ್ಲ ಫೈವ್ ಜಿನಲ್ಲಿ ಸಿಗ್ನಲ್ ಚೆನ್ನಾಗಿ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಬಿಗ್ ಡಾಟಾ ಅವೈಲಬಿಲಿಟಿ ಇರುತ್ತೆ, ಸಿಗುತ್ತೆ, ನೆಟ್ವರ್ಕ್ ಇರುತ್ತೆ. ನೆಕ್ಸ್ಟ್ ಆಫ್ ಥಿಂಗ್ಸ್ ವರ್ಕ್ ಮಾಡ್ತಕ್ಕಂಥ ಯಾವುದೇ ಒಂದು ಉಪಕರಣ ಆಗಿರ್ಬೋದು, ಫೈವ್ ಜಿ ಟೆಕ್ನಾಲಜಿ ಟಾಪಿಕಲ್ಲೂ ಕೂಡ ನಾವು ಬಳಸ್ತಾ ಹೋಗ್ತೀವಿ. ಮುಂದಿನ ಪ್ರಶ್ನೆ ಹೋಗೋಣ. ಮುಂದಿನ ಪ್ರಶ್ನೆ, ಸೌರ ಫಲಕಗಳು ಯಾವ ಪರಿಣಾಮವನ್ನು ಸೋಲಾರ್ ಪ್ಲೇಟ್ಸ್ ಏನಿದೆ, ಈ ಸೋಲಾರ್ ಪ್ಲೇಟ್ಸ್ ನಿಮಗೆಲ್ಲ ಕಾಮನ್ ಗೊತ್ತಿರುತ್ತೆ. ಏನಾಗುತ್ತೆ, ಲೈಟ್ ಎನರ್ಜಿನ ಎಲೆಕ್ಟ್ರಿಕಲ್ ಎನರ್ಜಿಯಾಗಿ ಕನ್ವರ್ಟ್ ಮಾಡುತ್ತೆ. ಇರ್ತಕ್ಕಂಥ ಲೈಟ್ ಎನರ್ಜಿ ಏನಿದೆ, ಫೋಟೋ ಎಲೆಕ್ಟ್ರಿಕಲ್ ಎಫೆಕ್ಟಿಂದ ಎಲೆಕ್ಟ್ರಿಕಲ್ ಎನರ್ಜಿಯಾಗಿ ಕನ್ವರ್ಟ್ ಮಾಡುತ್ತೆ. ನಾವು ಕಾಮನ್.
ಮೇಡಮ್ ನೋಡಿ, ಈಗ ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ ನೋಡಿ ವಯಸ್ಸು?
ಎಸ್ ಹೇಳಿ, ಈಗ ಈ ಒಂದು ಡ್ರೋನನ್ನು ನಿಯಂತ್ರಿಸಲು ಯಾವ ಒಂದು ಸೆನ್ಸಿಂಗನ್ನು ಬಳಸ್ತಾರಂತೇಳಿ. ಸೊ ಆಪ್ಷನ್ ಎ ವೈರ್ ಸಂವಹನ, ಆಪ್ಷನ್ ಬಿ ರಿಮೋಟ್ ಸೆನ್ಸಿಂಗ್. ಈ ಒಂದು ನಿಯಂತ್ರಿಸಲು ಯಾವ ಸೆನ್ಸಿಂಗ್ ಅನ್ನು ಬಳಸ್ತಾರೆ? ಓಕೆ, ಆನ್ಸರ್ ಮಾಡಿ. ಸಿ, ಇದನ್ನ ಇಲ್ಲಿ ಕಾಮನ್ ಆಗಿ ನಾವು ನೋಡ್ತಾ ಹೋಗೋದಾದ್ರೆ ಆಪ್ಷನ್ ಸಿ ಕರೆಕ್ಟ್ ಆಗುತ್ತೆ. ಯಾಕಂದ್ರೆ wireless communication is the correct one. Wireless ಸಂವಹನವನ್ನು ನಾವಿಲ್ಲಿ ಬಳಸ್ತೀವಿ. ಓಕೆ, ಎಸ್, ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ನೋಡಿ ಇಲ್ಲಿ ಆರನೇ ಪ್ರಶ್ನೆ ಇದೆ. ಇಲ್ಲಿ ಇಂಟರ್ನೆಟ್ನಲ್ಲಿ H T T P S ಅಂತ ನೋಡಿರ್ತೀರ ನೀವು. ಈ H T T P S ಅಲ್ಲಿ ಎಸ್ ಅಂದರೆ ಏನು? ಸೊ ಇಲ್ಲಿ ಎಸ್ ಅಂದರೆ ಏನು ಅಂತ ಕೇಳ್ತಾ ಇದ್ದಾರೆ. ಸೊ ಸೂಪರ್ ಅಂತನ option A, option B secure ಅಂತನ, ಆಪ್ಷನ್ ಸಿ ಸ್ಟ್ಯಾಂಡರ್ಡ್ ಅಂತನ, ಆಪ್ಷನ್ ಡಿ ಸರ್ವರ್ ಅಂತನ. ಸೊ ಇದಕ್ಕೆ ಯಾವುದು ಕರೆಕ್ಟ್ ಆದಂಥ ಉತ್ತರ? ನೋಡಿ, ನೀವು ಕಾಮನ್ನಾಗಿ ಯಾವುದೇ ಒಂದು ವೆಬ್ಸೈಟ್ಗಳಿಗೆ ಹೋದಾಗ ಅಲ್ಲಿ ಈ ಥರ ನಿಮ್ಗೆ ಕಾಣಸಿಗುತ್ತೆ H T T P S ಅಂತ. ಓಕೆ, ಇದೇನು ಅಂತಂದರೆ ಎಸ್ ಆನ್ಸರ್ ಮಾಡಿ ನೋಡೋಣ. ಓಕೆ, ನೀವು ಯಾವುದಾದ್ರೂ ವೆಬ್ಸೈಟ್ಗೆ ಹೋದಾಗ ಕಾಮನ್ ಆಗಿ ಇದನ್ನು ಕಾಣ್ ಕಾಣಿಸಿಗುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ H T T P S Mysuru university ಅಂತ ಇದೆ. ಓಕೆನಾ, ಇದನ್ನ ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ, ಅದು ಆ ಒಂದು ಯೂನಿವರ್ಸಿಟಿ ವೆಬ್ಸೈಟ್ಗೆ ಕರ್ಕೊಂಡು ಹೋಗುತ್ತೆ ನಮ್ಮನ್ನು. ಸರಿನಾ? ಕಾಮನ್ ಆಗಿ ನಾವು H T T P S ಅಂದರೆ ಏನಂತ ಕರಿತೀವಿ, ಹೈಪರ್ ಟೆಕ್ಸ್ಟ್. ನೋಡಿ ಈ ಥರ. ಸೊ ಮೈಸೂರು ಯೂನಿವರ್ಸಿಟಿ ವೆಬ್ಸೈಟ್ಗೆ ಕರ್ಕೊಂಡು ಹೋಗುತ್ತೆ. ಓಕೆನಾ? ಸೊ ಇದರಲ್ಲಿ ಸೆಕ್ಯೂರ್ ಅಂತಕ್ಕಂಥದ್ದು ಬರುತ್ತೆ. Secure is the correct answer. Okay, ಬರ್ತಾ ಇದೆಯಾ? ಸೌಂಡ್ ಬರ್ತಾ ಇದೆ ನೋಡಿ. ನಿಮಗೆ ಇಲ್ಲಿ ಫುಲ್ ಫಾರ್ಮ್ ಗೊತ್ತಿದ್ದರೆ ಆಟೋಮೆಟಿಕಲಿ ಆನ್ಸರ್ ಮಾಡ್ತೀರಾ. ಇದಕ್ಕೆ ಏನು ಫುಲ್ ಫಾರ್ಮ್ ಏನಿದೆ ಹೇಳಿ? Hyper text transfer protocol. H T T P S ಅಂದರೆ ಹೈಪರ್ ಟೆಕ್ಸ್ಟ್ ಟ್ರಾನ್ಸ್ಫರ್ ಪ್ರೋಟೋಕಾಲ್.
ಸೆಕ್ಯೂರ್ ಅಂತ ಬರುತ್ತೆ. ಸೊ ಹಾಗಾದರೆ ಇಲ್ಲಿ ಎಸ್ ಅಂತಕ್ಕಂಥದ್ದು ಸೆಕ್ಯೂರ್ ಆಗುತ್ತೆ, ಸರಿನಾ? ಎಸ್, ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಕಮೆಂಟ್ ಮಾಡಿ ಇದಕ್ಕೆ. ಏಳನೇ ಪ್ರಶ್ನೆಗೆ ನೋಡಿ, ಕಿವಿಯಲ್ಲಿನ ಕಾಕ್ಲಿಯಾ ಏನು ಕೆಲಸ ಮಾಡ್ತದೆ? ಆಪ್ಷನ್ ಎ ಸಮತೋಲನವನ್ನು ಕಾಪಾಡುತ್ತೆ, ಆಪ್ಷನ್ ಬಿ ಧ್ವನಿಯನ್ನು ಸಂಗ್ರಹಿಸುತ್ತದೆ, ಆಪ್ಷನ್ ಸಿ ಪ್ರಕಾಶವನ್ನು ಪತ್ತೆ ಹಚ್ಚುತ್ತೆ, ಆಪ್ಷನ್ ಡಿ ರಕ್ತವನ್ನು ಶುದ್ಧೀಕರಿಸುತ್ತೆ. ಯಾವುದು ಸರಿಯಾದಂಥ ಉತ್ತರ? ಸೊ ನಿಮಗೆ ಕಿವಿಯ ರಚನೆ ಗೊತ್ತಿರಬೇಕು. ನೋಡಿ, ಈ ಥರ ಇರುತ್ತೆ ಕಿವಿ. ಈ ಕಿವಿಯನ್ನು ನಾವು ಮೂರು ಭಾಗ ಆಗಿ ವಿಂಗಡಿಸ್ಕೊಂಡಿದ್ದೀವಿ, ಹೊರ ಕಿವಿ, ಮಧ್ಯ ಕಿವಿ ಮತ್ತು ಒಳ ಕಿವಿ ಅಂತೇಳಿ. ಈ ಒಳ ಕಿವಿಯಲ್ಲಿರ್ತಕ್ಕಂತಹ ಕಾಕ್ಲಿಯಾ ಏನಿದೆ ಧ್ವನಿಯನ್ನು ಸ್ವೀಕರಿಸ್ತಕ್ಕಂಥ ಕೆಲಸ ಮಾಡುತ್ತೆ. ಓಕೆ, ಏನು ಕೆಲಸ ಮಾಡುತ್ತೆ? ಧ್ವನಿಯನ್ನು ಸ್ವೀಕರಿಸ್ತಕ್ಕಂಥ ಕೆಲಸ ಮಾಡುತ್ತೆ. ಅದರಿಂದ ಇಲ್ಲಿ ಕಿವಿಯಲ್ಲಿನ ಕಾಕ್ಲಿಯಾ ಏನು ಕೆಲಸ ಮಾಡುತ್ತೆ ಅಂತ ಹೇಳೋದಾದರೆ, ಸೊ ಇದಕ್ಕೆ ಸರಿಯಾದಂಥ ಉತ್ತರ ಧ್ವನಿಯನ್ನು ಸಂಗ್ರಹಿಸುವುದು. ಓಕೆ, ಎಸ್, ನಾವು ಇದನ್ನು ಆಲ್ರೆಡಿ ಕ್ಲಾಸಲ್ಲಿ ಡಿಸ್ಕಷನ್ ಮಾಡಿದ್ವಿ, ಹೌದಲ್ಲ? ಎಸ್, ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ನೋಡಿ, ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾರತ ಸರ್ಕಾರ ಆರಂಭಿಸಿದಂತಹ ಗ್ರೀನ್ ಕ್ರೆಡಿಟ್ ಪ್ರೋಗ್ರಾಮ್ ಅಂತ ಏನಿದೆ ಇದು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಕ್ರೀಡೆ ಅಭಿವೃದ್ಧಿ, ಆಪ್ಷನ್ ಬಿ ಕಲ್ಲಿದ್ದಲು ಗಣಿಗಾರಿಕೆ, ಆಪ್ಷನ್ ಸಿ ಪರಿಸರ ಸಂರಕ್ಷಣೆ, ಆಪ್ಷನ್ ಡಿ ಕೈಗಾರಿಕಾ ಉತ್ಪಾದನೆ. ಇದು ಯಾವುದಕ್ಕೆ ಸಂಬಂಧಿಸಿದೆ? ಎಸ್, ಇದಕ್ಕೆ ಪರಿಸರ ಸಂರಕ್ಷಣೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಈ ಒಂದು ಗ್ರೀನ್ ಕ್ರೆಡಿಟ್ ಪ್ರೋಗ್ರಾಮನ್ನು ನಮ್ಮ ಗೋರ್ಮೆಂಟ್, ಇಂಡಿಯನ್ ಗೋರ್ಮೆಂಟ್ ಪ್ರಾರಂಭ ಮಾಡಿದೆ. ಎಸ್, ಮುಂದಿನ ಪ್ರಶ್ನೆ ಹೇಗಿದೆ ನೋಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ವಿಶ್ವ ಪರಿಸರ ದಿನವನ್ನು ಆಚರಿಸಿದ್ದೀವಿ ನಾವು. ಪ್ರತಿ ವರ್ಷ ಜೂನ್ ಇಪ್ಪತ್ತೈದು ಅಂದರೆ ಜೂನ್ ಐದರಂದು ವಿಶ್ವ ಪರಿಸರ ದಿನ ಆಚರಣೆ ಮಾಡ್ತೀವಿ. ಈ ವಿಶ್ವ ಪರಿಸರ ದಿನದ ಥೀಮ್ ಏನು ಅಂತಂದರೆ ಈ ವರ್ಷದ್ದು ನೋಡೋಣ, ಹೇಳಿ, ಗೆಸ್ ಮಾಡಿ. ಇದಕ್ಕೆ ಸರಿಯಾದಂಥ ಉತ್ತರ land restoration, desertification and drought resilience ಅಂತಕ್ಕಂಥದ್ದು ಸರಿಯಾದ ಉತ್ತರ. ಓಕೆ, ಎಸ್, ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಪ್ರಾಜೆಕ್ಟ್ ಚೀತಾ, ಈ ಒಂದು ಚಿರತೆ ಪುನರ್ವಸತಿ ಯೋಜನೆ ಏನಿದೆ ಭಾರತದಲ್ಲಿ ಯಾವ ಉದ್ಯಾನವನದಲ್ಲಿ ನಡೆಯುತ್ತಿದೆ ಅಂತಂತ ಕೇಳ್ತಾ ಇದ್ದಾರೆ ಇಲ್ಲಿ.
ಎಸ್, ಆಪ್ಷನ್ ಎ ಗಿರ್ ರಾಷ್ಟ್ರೀಯ ಉದ್ಯಾನವನ, ಆಪ್ಷನ್ ಬಿ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ, ಆಪ್ಷನ್ ಸಿ ಕವೋರ್ ರಾಷ್ಟ್ರೀಯ ಉದ್ಯಾನವನ, ನೆಕ್ಸ್ಟ್ ಆಪ್ಷನ್ ಡಿ ಪೆರಿಯಾರ್ ರಾಷ್ಟ್ರೀಯ ಉದ್ಯಾನವನ. ಸೊ ಇದು ನಡೀತಕ್ಕಂಥದ್ದು ಪೆರಿಯಾರ್ ರಾಷ್ಟ್ರೀಯ ಉದ್ಯಾನವನ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯುನೆಸ್ಕೋ ಘೋಷಿಸಿದಂತಹ ಹೊಸ ಬಯೋಸ್ಪಿಯರ್ ರಿಸರ್ವ್ ಭಾರತದಲ್ಲಿ ಯಾವುದು? ಸೊ ಬಯೋಸ್ಪಿಯರ್ ರಿಸರ್ವ್ಸ್ ಅಂದರೆ ಗೊತ್ತಿದೆ ನಿಮಗೆ, ಸರಿನಾ? ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಗೋ ನಮ್ಮ ಇಂಡಿಯನ್ ಗೌರ್ಮೆಂಟ್ ಅಂದರೆ ಯುನೆಸ್ಕೋ ಯುನೆಸ್ಕೋ ಘೋಷಿಸಿದಂತಹ ಒಂದು ಬಯೋಸ್ಪಿಯರ್ ರಿಸರ್ವ್ ಯಾವುದು ಅಂತಂದರೆ ಶರಾವತಿ ಕಣಿವೆ. ಶರಾವತಿ ಕಣಿವೆಯನ್ನು ನಾವು ಬಯೋಸ್ಪಿಯರ್ ರಿಸರ್ವ್ ಅಂತ ಕರಿತೀವಿ. ಯಾಕಂದರೆ ಅಲ್ಲಿ ಡೈ ಒಂದು ಈ ಜೀವ ವೈವಿಧ್ಯತೆ ಅಂತಕ್ಕಂಥದ್ದು ಏನಿದೆ, diversity of in the organisms ಜಾಸ್ತಿ ಇದೆ ಅಲ್ಲಿ ಶರಾವತಿ ಕಣಿವೆಯಲ್ಲಿ, ಸರಿನಾ? ಆದ್ದರಿಂದ ಇದಕ್ಕೆ ಸರಿಯಾದಂಥ ಉತ್ತರ ಶರಾವತಿ ಕಣಿವೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ ನೋಡಿ, ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಘೋಷಿಸಲ್ಪಟ್ಟಂತಹ ಹೊಸ ಎಕೋ ಸೆನ್ಸಿಟಿವ್ ಝೋನ್ ಯಾವುದು? ಓಕೆ, ಇದರಲ್ಲಿ ಸುಂದರ್ಬನ್ ಅಂತಿದೆ option A, option B Narmada ಅರಣ್ಯ ವಲಯ, ಆಪ್ಷನ್ ಸಿ ರಾಜಾಜಿ ರಾಷ್ಟ್ರೀಯ ಉದ್ಯಾನವನ, ಆಪ್ಷನ್ ಡಿ ಸಚ್ಚಿದಾನಂದಗಿರಿ ಪರ್ವತ ವಲಯ. ಅಂದರೆ ಎಕೋ ಸೆನ್ಸಿಟಿವ್ ಝೋನ್ ಅಂತಂದರೆ ಏನು? ಅಲ್ಲಿ ಎಕೋಸಿಸ್ಟಮ್ ತುಂಬ ಚೆನ್ನಾಗಿದೆ, ಅದು ತುಂಬ ಸೆನ್ಸಿಟಿವ್ ಆಗಿರ್ತಕ್ಕಂಥ ಏರಿಯಾ, ಅಲ್ಲಿ ಯಾವುದೇ ರೀತಿಯಾದಂಥ ಹ್ಯೂಮನ್ ಆ್ಯಕ್ಟಿವಿಟೀಸ್ ಇರಬಾರ್ದು. ಆದ್ದರಿಂದ ಅದನ್ನ ಎಕೋ ಸೆನ್ಸಿಟಿವ್ ಝೋನ್ ಅಂತ ಡಿಕ್ಲೇರ್ ಮಾಡ್ತಾರೆ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಘೋಷಣೆ ಮಾಡಿರ್ತಕ್ಕಂಥ ಹೊಸ ಎಕೋ ಸೆನ್ಸಿಟಿವ್ ಝೋನ್ ಯಾವುದಂತಂದರೆ ರಾಜಾಜಿ ರಾಷ್ಟ್ರೀಯ ಉದ್ಯಾನವನ ಸರಿಯಾದಂಥ ಉತ್ತರ. ಓಕೆ, ಎಸ್, ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಹೇಗಿದೆ ನೋಡಿ, ಹದಿಮೂರನೇ ಪ್ರಶ್ನೆ, ಭಾರತದಲ್ಲಿ ಸ್ಟೇಟ್ ಆಫ್ ಫಾರೆಸ್ಟ್ ರಿಪೋರ್ಟ್ ಏನಿದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದು, ಇದರ ಪ್ರಕಾರ ಯಾವ ರಾಜ್ಯದಲ್ಲಿ ಅತ್ಯಧಿಕ ಅರಣ್ಯ ಇದೆ ಅಂತಂದರೆ option A Arunachal Pradesh, option B Madhya Pradesh, option C Chhattisgarh, option D Karnataka. So according to state of forest report two thousand twenty four, ಮಧ್ಯಪ್ರದೇಶದಲ್ಲಿ ಭಾಳಷ್ಟು ಅತ್ಯಧಿಕ ಪ್ರಮಾಣದ ಕಾಡು ಇದೆ ಅಂತ. ಓಕೆ, ಎಸ್, ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಹೇಗಿದೆ ನೋಡಿ, ಭಾರತದಲ್ಲಿ ನೀರಿನ ಕೊರತೆ ಹೆಚ್ಚುತ್ತಿರುವಂತಹ ಮುಖ್ಯ ಕಾರಣ, ನಮ್ಮ ಭಾರತದಲ್ಲಿ ನೀರಿನ ಕೊರತೆ ಉಂಟಾಗ್ತಿದೆ, ಅದಕ್ಕೆ ಮೇನ್ ರೀಸನ್ ಏನು ಅಂತಕ್ಕಂಥದ್ದು. ಸೊ ಅದಕ್ಕೆ ಆಪ್ಷನ್ ಎ ಅರಣ್ಯ ವೃದ್ಧಿ, ಆಪ್ಷನ್ ಬಿ ಭೂಗರ್ಭ ಜಲದ ಅತಿಯಾದ ಹೀರಿಕೆ, ಆಪ್ಷನ್ ಸಿ ಕಲ್ಲಿದ್ದಲು ಗಣಿಗಾರಿಕೆ, ಆಪ್ಷನ್ ಡಿ ಸಮುದ್ರ ಮಟ್ಟ ಕುಸಿತ. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು?
ಎಸ್, ಬಿ ಅಂತ ಹೇಳ್ತಾ ಇದ್ದೀರ. ಎಸ್, ಕರೆಕ್ಟ್. ಭೂಗರ್ಭ ಜಲದ ಅತಿಯಾದ ಹೀರಿಕೆ ಏನಾಗುತ್ತೆ ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಮುಂದಿನ ಪ್ರಶ್ನೆ, ಗ್ರಾಮೀಣ ಪ್ರದೇಶಗಳಲ್ಲಿ ಅರಣ್ಯ ನಾಶಕ್ಕೆ ಪ್ರಮುಖ ಕಾರಣ ಯಾವುದು? ಆಪ್ಷನ್ ಎ ಪ್ರವಾಸೋದ್ಯಮ, ಆಪ್ಷನ್ ಸಿ ಕೃಷಿಗಾಗಿ ಅರಣ್ಯದ ತೆರವು, ಆಪ್ಷನ್ ಸಿ ಜಲಶಕ್ತಿ ಯೋಜನೆ, ಆಪ್ಷನ್ ಡಿ ವನ್ಯಜೀವಿ ಸಂರಕ್ಷಣೆ. ಸೊ ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಮೇಯ್ನಾಗಿ ನಾವು ಅಗ್ರಿಕಲ್ಚರ್ ಮಾಡ್ತೀವಿ, ಹೌದಾ? ಅಗ್ರಿಕಲ್ಚರ್ ಅಂದರೆ ಈ ಕೃಷಿ ಮಾಡೋದ್ರಿಂದ ನಾವು ಅಲ್ಲಿ ಏನು ಮಾಡಬೇಕಾಗತ್ತೆ, ಅರಣ್ಯವನ್ನು ತೆರವುಗೊಳಿಸಿ ಅಗ್ರಿಕಲ್ಚರ್ ಲ್ಯಾಂಡಾಗಿ ಮಾಡ್ಕೊಳ್ತೀವಿ. ಆದ್ದರಿಂದ ಅರಣ್ಯ ನಾಶ ಆಗುತ್ತೆ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಕೃಷಿಗಾಗಿ ಅರಣ್ಯ ತೆರವು ಅಂತಕ್ಕಂಥದ್ದು ಸರಿಯಾಗುತ್ತೆ. ಓಕೆ, ಎಸ್ ಡಿಯರ್ ಆಸ್ಪಿರೆಂಟ್ಸ್, ಇವತ್ತು ಒಂದು ಹದಿನೈದು ಪ್ರಶ್ನೆಗಳನ್ನು ನಾವು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಮೇಲೆ ನೋಡಿದ್ದೀವಿ. ಇನ್ನು ಡೀಟೇಲ್ ಆಗಿ ನಿಮಗೆ ಕ್ಲಾಸಸ್ ಬೇಕು ಅಂತಂದರೆ ರಮೇಶ್ ಅಕಾಡೆಮಿನಲ್ಲಿ ಈಗಾಗಲೇ ಆನ್ಲೈನ್ ಕೋರ್ಸ್ ಸ್ಟಾ ಸ್ಟಾರ್ಟ್ ಆಗಿದೆ. ಸೊ ತಾವೆಲ್ಲರಲ್ಲಿ ಜಾಯಿನ್ ಆಗ್ಬೋದು. ಓಕೆ, ನೋಡಿ ಇನ್ನೊಂದು ಕ್ವಶನ್ ಇದೆ ಇಲ್ಲಿ, ಕ್ಲೀನ್ ಏರ್ ಆ್ಯಕ್ಷನ್ ಪ್ಲಾನ್ ಭಾರತದಲ್ಲಿ ಮುಖ್ಯವಾಗಿ ಯಾವುದನ್ನು ನಿಯಂತ್ರಿಸುತ್ತದೆ ಅಂತಂದರೆ ಈ ಈ ಹೆಸರಿನಲ್ಲೇ ಇದೆ. ಕೆಲವೊಂದಿಷ್ಟು ಕ್ವಶನ್ಗಳು ನಾವು ಹಾಗೆ ಟೆಕ್ನಿಕಲಾಗಿ ನಾವು ಸ್ವಲ್ಪ ನೋಡ್ತಿದ್ದಂಗೆ ಹೇಳ್ಬೋದು. ಈ ಕ್ಲೀನ್ ಏರ್ ಆ್ಯಕ್ಷನ್ ಪ್ಲಾನ್ ಅಂತಕ್ಕಂಥದ್ದು ಯಾವುದನ್ನು ನಿಯಂತ್ರಿಸುತ್ತದೆ ಅಂತಂದರೆ ಗಾಳಿ ಮಾಲಿನ್ಯವನ್ನು, ಏರ್ ಪೊಲ್ಯೂಷನ್, ಸರಿನಾ? ಇಲ್ಲಿ ಆಪ್ಷನ್ ಎ ನೀರು, ಆಪ್ಷನ್ ಬಿ ಗಾಳಿ, ಆಪ್ಷನ್ ಸಿ ಶಬ್ದ, ಆಪ್ಷನ್ ಡಿ ವಿಕಿರಣ ಅಂತ ಇದೆ. ಇದಕ್ಕೆ ನಾವು ಗಾಳಿ ಮಾಲಿನ್ಯವನ್ನು ನಿಯಂತ್ರಿಸೋಕ್ಕೋಸ್ಕರ ಕ್ಲೀನ್ ಏರ್ ಆ್ಯಕ್ಷನ್ ಪ್ಲಾನನ್ನು ನಾವು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಓಕೆನಾ? ಸೊ ಇದಿಷ್ಟು ಇವತ್ತಿನ ಪ್ರಶ್ನೆಗಳ ಚರ್ಚೆ ಆಗಿತ್ತು. ಇನ್ನು ಡೀಟೇಲಾಗಿ ನಿಮ್ಮ ಕ್ಲಾಸಸ್ ಬೇಕು ಅಂತಂದರೆ ಈಗಾಗಲೇ ರಮೇಶ್ ಅಕಾಡೆಮಿ ಆ್ಯಪ್ನಲ್ಲಿ P S T R batches start ಆಗಿದೆ, ಪಿ ಸಿ ಬ್ಯಾಚಸ್ ಸ್ಟಾರ್ಟ್ ಆಗಿದೆ. ತಾವೆಲ್ಲರೂ ಕೂಡ ಅಲ್ಲಿ ಜಾಯಿನ್ ಆಗಿ ಕ್ಲಾಸಸ್ನ ಕೇಳಿ ಅಂತ ಹೇಳ್ತಾ ಇವತ್ತು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಮೇಲೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡಿದ್ದೀವಿ. ಮತ್ತಿನ್ನೊಂದಷ್ಟು ಪ್ರಶ್ನೆಗಳೊಂದಿಗೆ ಮುಂದಿನ ತರಗತಿಯಲ್ಲಿ ಸಿಗೋಣ. So thank you, thank you to all.